ಐಸ್ ಏಯ್ ನೋಡಿ ಫ್ರೆಂಡ್ಸ್, ಬಕ್ರ ಹಬ್ಬಕ್ಕಂತ ಸಾಕಿರೋದು. ಎರಡು ಸಾವಿರ ಇಪ್ಪತ್ತೈದನೇ ಬಕ್ರ ಹಬ್ಬಕ್ಕೆ ಪ್ರೆಸೆಂಟ್ ಇರ್ತಕ್ಕಂಥ ಮರಿಗಳಿವು. ಯಾರ ಅವಶ್ಯಕ ಇದ್ದರೆ, ಬಕ್ರೀದಿಗೋಸ್ಕರ ಬೇಕಾದರೆ, ಅಥವಾ ಕುರಿಯರು ಕುರಿ ಮೇಲೆ ಆಯ್ಸೋಕ್ಕಾಗಲಿ, ಬೀಜದ ಕು ಮರಿ ಆಗಲಿ, ಬರ್ರಿ. ಕೊಡ ಮರಿ ಇದೆ ನೋಡಿ ಇದು. ಇನ್ನು ಇವಾಗ ಅಲ್ಲಿ ಹಚ್ಚಿದೆ, ಅಲ್ಲಿ ಕೆಡವಿ ಅಲ್ಲಿ ಈಗ ಅಕ್ಕಿವೆ. ಯಾರು ಆಸಕ್ತಿ ಇದ್ದವರು ಕಾಲ್ ಮಾಡಿ. ಇದನ್ನು ಕೂಡ ಸೇಮ್, ಇದನ್ನು ಕೂಡ ಇನ್ನೂ ಅಲ್ಲಿ ಹಚ್ಚಿಲ್ಲ, ಇನ್ನು ಅಲ್ಲೇ ಕೆಡವಿಲ್ಲ ಮರಿ. ಬೆಳಕಾಲಿದೆ, ಮೊಕ್ಕಬಲ್ಲಿದೆ ಮರಿ. ಉದ್ದ ಎತ್ತರ ಚೆನ್ನಾಗಿದೆ. ಮತ್ತು ಇಲ್ಲೊಂದಿದೆ ಮರಿ, ಇದನ್ನು ಕೂಡ. ಇದು ಕೊಡಲ್ಲ ಮರಿ, ಚಿಕ್ಕದಿದೆ. ಹೈ, ಇವು ಬಕ್ರಿಗಂತ ಸಾಕಿರ್ತಕ್ಕಂಥ ಮರಿಗಳು. ಯಾರು ಆಸಕ್ತಿ ಇದ್ದರೆ ಬರ್ಬೋದು ಕೊಳಕ್ಕಂತೆ. ಇದನ್ನು ಕೂಡ ಬೀಜಕ್ಕೆ ಬರುತ್ತಂತ ಮರಿ, ಬೀಜಕ್ಕೆ ಬರೋಂಥ ಮರಿ, ಅಥವಾ ಕುರ್ಬಾನಿಗಾಗಲಿ ಬೀಜಕ್ಕರಾಗಲಿ. ಆದರೆ ಇದು ಕಲರ್ ಇಲ್ಲ, ಆದರೆ ವೇಟಲ್ಲಿ ಸ್ವಲ್ಪ ಚೆನ್ನಾಗಿದೆ. ಇಲ್ಲಿ ಇದನ್ನು ಕಲರ್ ಇಲ್ಲ, ತೂಕದಾಗೆ ಕಂಡದಾಗ ಒಂದು ಕೈ ಜಾಸ್ತಿನೇ ಇದೆ ಇದು. ಇನ್ನು ಎರಡು ತಿಂಗಳಿದೆ ಬಕ್ರಿ ಹಬ್ಬ. ಯಾರಾದರೂ ನಿಮ್ಮ ಅನುಕೂಲ ಆಸಕ್ತಿ ಇದ್ದವ್ರು ಬರ್ಬೋದು.